ಆಗಲ್ಲ,
ಬಿಸಿ ಬಿಸಿ ಐತಪ್ಪಿ, ಬಟ್ಟೆ ಎತ್ಕೋ.
ಅದಕ್ಕೆ ಕೈ ಒದ್ದೆ ಮಾಡ್ಕೊಂಡೆ.
ಹ್ಞೂ, ಅದು ಸಿಮ್ ಮಾಡಿದ ತಕ್ಷಣ ಒಂದು ಎರಡು ಸೆಕೆಂಡ್ ಬಿಡಬೇಕು, ಇಲ್ಲ ಅಂತಂದ್ರೆ ಏನಾಗುತ್ತೆ, ಪಟ ಪಟ ಅಂತ ಎಗರು ಬಿಡುತ್ತೆ ಕೈಗೆ. ಸಿಮ್ ಮಾಡಿ ತಿರುಗಿಸ್ಬೇಕು. ಅಯ್ಯ ಬೇಡ, ನೀ ಆನ್ ಮಾಡವಾ?
ಇರಿ, ತಿರುಗಿಸ್ಬಿಟ್ಟು ಆನ್ ಮಾಡ್ತೀನಿ.
ವಾ, ಇದ್ಯಾವ ಥರ ಅಡುಗೆ? ಏಯ್ ಏನಿಲ್ಲ ಕಣಂದ್ ಬಿಡಪ್ಪ.
ಅದು ಆರುತ್ತೆ ಇರಿ.
ಹ್ಞೂ, ಸಾಕು ಬಿಡು ಹೋಗ್ಲಿ, ಸಾಕು ಬಿಡು ಹೋಗ್ಲಿ. ಅದು ನೀಟಾಗಿ ಬೇಯಬೇಕು. ಈ ಸ್ಟೌದೊಂದು ಇತಿಹಾಸ ಹೇಳ್ತೀನಿ. ಇದು ಕಮ್ಮಿ ಅಂದರೆ ಎಷ್ಟು ವರ್ಷ ಆಯ್ತಾ ನೀ? ನಮ್ಮ ಮದುವೆಗಿನ ಮುಂಚೆ ಹದಿನೈದು ವರ್ಷ ಅಂತೆ. ನನ್ನ ಮದುವೆ ಹಾಗೆ ಹೆಚ್ಚು ಕಮ್ಮಿ ಇಪ್ಪತ್ನಾಲ್ಕು ವರ್ಷ ಆಯಿತಾ?
ಹ್ಞೂ,
ಇಪ್ಪತ್ನಾಲ್ಕು ಒಂದು ಹದಿನೈದು ಎಷ್ಟು ನೀ?
ಗೊತ್ತಿಲ್ಲ ನಂಗೆ, ಲೆಕ್ಕ ಕೇಳಬೇಡಿ.
ಹೆಚ್ಚು ಕಮ್ಮಿ ನಲ್ವತ್ತು ವರ್ಷ, ಹೆಚ್ಚು ಕಮ್ಮಿ ನಲ್ವತ್ತು ವರ್ಷ ನನ್ನ ಮದುವೆಗಿನ ಮುಂಚೆ ಇದ್ದಿದ್ದಂತಿದು. ಈ ಸ್ಟವ್ ಮಾತ್ರ ಬದಲಾಯಿಸಿಲ್ಲ, ಚೆನ್ನಾಗಿ ಉರಿಯುತ್ತೆ ಅಂತ ಬದಲಾಯಿಸಿಲ್ಲ. ಇತ್ತು ಹೊಸ ಸ್ಟವ್ ತಂದಿಟ್ಕೊಂಡೆ, ಆದರೆ ನಂಗೆ ಅದೇನೋ ಅಡ್ಜಸ್ಟ್ ಆಗಲಿಲ್ಲ.
ಏನು?
ಹೊಸ ಸ್ಟವ್ಗಳು ಅಂತ ಕ್ವಾಲಿಟಿ ಬರಲ್ಲ, ಇದಂತೂ ಸಖತ್ ಚೆನ್ನಾಗೈತೆ, ಕ್ವಾಲಿಟಿ ತುಂಬ ಚೆನ್ನಾಗೈತೆ.
ಓ, ಭಾರಿ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕ್ವಾಲಿಟಿ
ಹ್ಞೂ, ನಿನ್ಗೆ ಹಂಗೆ ಅನ್ಸುತ್ತೆ ಅಷ್ಟೇ. ಇವ್ರುಗಳಿಗೆಲ್ಲ ಏನು ಗೊತ್ತಾ, ಒಂಥರ ಅಟ್ರಾಕ್ಟ್ ಆಗಿರಬೇಕು, ಹಂಗಿದ್ರೆ ಇಷ್ಟ.
ಅದು, ಭಾರಿ ಚೆನ್ನಾಗಿದೆ ಅದು.
ನೋಡಿ ಏನಾಗೈತೆ
ಕಡಿಮೆ ಅಮ್ಮ ನೋಡಿ ಇಲ್ಲಿ
ಏನಾಯ್ತೆ ಸ್ಟವ್ ಏನಾಯ್ತೆ ನೋಡಿ, ನೀವೇ ಹೇಳಿ. ಹಳೆ ಸ್ಟವ್ ಇದು, ಎಷ್ಟು ಗಟ್ಟಿಮುಟ್ಟಿಯಾಗೈತೆ. ಈಗ ಬರೋದು ತುಂಬ ತೆಳು ಅಪ್ಪಿ, ತೆಗ್ದ ಒಂಥರ ತೆಳು ತೆಳು ಇರುತ್ತೆ. ಅದೇನಕ್ಕೆ? ಹ್ಞೂ, ಅಯ್ಯೋ ಪಾತ್ರೆ ಯಾಕೆ ಅಲ್ಲಾಡುತ್ತೆ?
ಹೆಂಗೆ ಅಳ್ಳಾಡುತ್ತೆ ಇಟ್ರೆ ಅಂತ ತೋರಿಸ್ತಾ ಇದ್ದೀನಿ.
ಅದೇನು ಏನಿಲ್ಲ, ಬುಷ್ಗಳು ಸ್ವಲ್ಪ ಇದಾಗಿರ್ತವೆ ಅಷ್ಟೇ, ಅಂಥದ್ರಲ್ಲಿ ಏನಿದಿಲ್ಲ, ಪರವಾಗಿಲ್ಲ. ಒಂಚೂರು ಬುಷ್ ಇದಾಗೈತೆ,
ಬುಷಲ್ಲ, ಸ್ಟ್ಯಾಂಡ್ ಅದು, ಸ್ಟ್ಯಾಂಡ್ ಸ್ಟ್ಯಾಂಡ್.
ಚೆನ್ನಾಗೈತೆ. ಸ್ಟವ್ ನಂಗೆ ಇಷ್ಟ ಅಂತ ನಾನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಒಂದ್ಸರಿ ಚೇಂಜ್ ಮಾಡಿದ್ದೆ, ಹೊಸ ಸ್ಟವೇ ತಂದಿಟ್ಕೊಂಡಿದ್ದೆ, ಆದರೆ ಹೊಸ ಸ್ಟವೇ ನಂಗೆ ಇಷ್ಟ ಆಗಲಿಲ್ಲ ಅಂತ ಹಳೇದ್ರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚೆನ್ನಾಗೈತೆ. ಈ ಥರ ಕ್ವಾಲಿಟಿ ಈಗ ಸಿಗುತ್ತಾ ಕೇಳು? ಈಗ ಸಿಗೋದು ಇಲ್ಲ, ಅದು ನಿಜ ಸಿಗಲ್ಲ.
ಏನು ಕ್ವಾಲಿಟಿ? ಏನಿದೆ ಕ್ವಾಲಿಟಿ?
ನೀ ನೀನು ತರಿಸ್ಕೊಡ್. ಇವ್ರುಗಳಿಗೆ ಏನು ಗೊತ್ತಾ, ಈಗ ಹೊಸ್ದಾಗಿ ಬಂದೈತಲ್ಲ ಸ್ಯಾಮ್ಸಂಗ್, ಒಂಥರ ಚೆನ್ನಾಗಿರುತ್ತಲ್ಲ ನಿನಗೆ, ಬ್ಲ್ಯಾಕ್ ಬ್ಲ್ಯಾಕಿಗೆ ಇರುತ್ತಲ್ಲ, ಆ ಥರದ್ದು ಇಷ್ಟ ನಿನಗೆ. ಅವೆಲ್ಲ ಸುಮ್ಮನೆ ಕಣ್ಣಿಗೆ ನೋಡೋಕೆ ಚಂದ ಅಷ್ಟೇ,
ಇದು ಭಾರಿ ಚೆನ್ನಾಗಿದೆ ಅಲ್ಲಿ.
ನೋಡೋಕೆ ಚಂದ ಅಷ್ಟೇ, ಅವೆಲ್ಲ ಅಡುಗೆ ಮಾಡೋಕ್ಕಲ್ಲ. ಇದ್ರಲ್ಲಿ ನಾನು ಎಷ್ಟು ಅಡುಗೆ ಬೇಯಿಸಿದ್ದೀನಿ ಗೊತ್ತಾ, ಎಷ್ಟು ಅಡುಗೆ ಬೇಯಿಸಿದ್ದೀನಿ.
ಅದು ಆರ್ತದೆ, ಆಚೆ ಬರ್ತದೆ.
ಬಿಡು, ನಾನು ತಿರುಗಿಸ್ತೀನಿ ಬಿಡು.
ಓಹೋ, ನಾನು ಹೇಳ್ತಿರೋದು ಇಲ್ಲಿ ಎಲ್ಲ ಸೋರ್ತಾ ಐತೆ ಜಾಸ್ತಿ ಇಟ್ಟಿದ್ದಕ್ಕೆ.
ಅಂದರೆ ಹ್ಞೂ ಮುಳ್ಳಕ್ಕಿ ತಿಂತೀಯಾ? ಇನ್ನೇನು ಮುಳ್ಳಕ್ಕಿ ತಿಂತೀರಲ್ಲ, ಏನೋ ಚೂರು ಬರಲಿ.
ಇನ್ನೂ ಆಗ್ಬೇಕದು. ನೋಡಿ, ಅಲ್ಲಿಂದ ಇಲ್ಲಿಗೆ ಆರಿಸೋದು. ನಂಗೆ ಹೇಳ್ತೀರಾ? ನೋಡಿ ನೋಡಿ ನೋಡಿ,
ನಾನು ಆರ್ಸದ್ನಾ?
ಇಲ್ಲಿ
ನನಗೆ ಟಾಂಗ್ ಕೊಡದಿದ್ರೆ ನಿಮಗೆ ಸಮಾಧಾನ ಆಗಲ್ಲ.
ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲಿ ನೋಡಿ, ಗ್ಯಾಸ್ ಮೇಲೆ ನೋಡಿ, ನಾನು ಒರ್ಸಿಲ್ವ ನೋಡಿ.
ನನ್ನ ಮಗಳು ನಂಗೆ ಹೆಲ್ಪ್ ಮಾಡ್ತಾಳಪ್ಪ ಅಡುಗೆಗೆ.
ಇದಕ್ಕೆ ಆನ್ಸರ್ ಬೇಕು ನನಗೆ.
ಈಗ ಎಗ್ರರುತ್ತೆ ಒಂದು ಚೂರು.
ಹಾಂ, ಮಾಡ್ತೀರಾ ತಾನೇ ನೀವು?
ನಾನು ಭಯ ಪಡ್ಕೊಳ್ಳಲ್ವಲ್ಲ, ಹಿಂಗೆ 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 ಎಳ್ಕೊತೀನ ನಿಂತರ. ಇಲ್ಲಿ ನೋಡ್ನಿಲ್ವ ಅವಾಗಲೇ ಅಕ್ಕಿ ಹಾಕ್ಬೇಕಾರೆ, ಯಪ್ಪ ಕೈಯಲ್ಲಿ ಬಿದ್ದೋಗ್ಬಿಟ್ಟು ಕೈಯಲ್ಲಿ ಬೊಬ್ಬೆ ಬಂದ್ಬಿಡುತ್ತೋ ನಂಗೆ ಹಾಕ್ದಲ್ಲ.
ಅಮ್ಮ, ಎಷ್ಟೊಂದು ಸಲ ಸುಟ್ಕೊಂಡು
ಏನಕ್ಕೆ ಅದೇನು ಗೊತ್ತಾ ನಿಂಗೆ ಅಷ್ಟೊಂದು ಇದಾದರೆ ಅಪ್ಪಿ, ಒಂದು ಕೆಲಸ ಮಾಡು, ಈ ಜಾಲರಿ ಐತಲ್ಲ, ಈ ಜಾಲರಿನಲ್ಲಿ ಈ ಅಕ್ಕಿ ಇಲ್ಲ, ಅಕ್ಕಿ ತೊಳೆದಿರೋ ಅಕ್ಕಿ ಕೂರುತ್ತೆ, ಹಾಕು.
ಆಫ್ ಮಾಡ್ಕೊಬಿಡೋಣ. ಅದ್ರಲ್ಲಿ ಅಕ್ಕಿ ಎಲ್ಲಿ ಕೂರುತ್ತೆ? ಹ್ಞೂ
ಇಲ್ಲ ಅಂದರೆ ಒಂದು ಸೌಟಲ್ಲೇ ಹಾಕು. ನೀನೇನು ಮಾಡೋದು? ತೊಳೆದಿರೋ ಅಕ್ಕಿ ಕೂರುತ್ತೆ, ಇನ್ನೇನು ಮಾಡೋದು? ಇದಕ್ಕೆ ಚಟ್ನಿ ಚಂದ ಅಲ್ವಾ? ಚಟ್ನಿ ಚಂದ ತಾನೇ? ನಮಗೆ ಚಟ್ನಿ ಇಷ್ಟ. ಅದು ಹಸಿಮೆಣ್ಸಿನ್ಕಾಯಿ ಮೇನ್. ಹಸಿ ನೆನ್ನೆನೂ ಚೆನ್ನಾಗಿತ್ತ ಹಸಿಮೆಣ್ಸಿನ್ಕಾಯಿ. ಕೊಟ್ಟೆ ಮೆಣ್ಸಿನ್ಕಾಯಿ ತಂದರೆ ತಿನ್ನಕ್ಕೆ ಬೇಜಾರು ಅಂತ ಚೆನ್ನಾಗಿರಲ್ಲ.
ನೆನ್ನೆ ತಂದಿದ್ಲು, ಇರಿ ನೋಡ್ತೀನಿ.
ಕೊಡಮ್ಮ, ತಂದಿತ್ತು ನೋಡುವ.
ಅದು ಯೂಸೇ ಮಾಡಿಲ್ಲ, ಇರಿ ಒಂದು ನಿಮಿಷ.
ಕೊತ್ತಂಬರಿ ಸೊಪ್ಪು ಏನು ಬೇಡ ಅಲ್ವಾ ನಿಂಗೆ?
ಚೆನ್ನಾಗಿದೆ ತಗೊಳ್ಳಿ.
ಒಯ್ ಒಯ್,
ಎಲ್ಲೂ ಹೋಗಿಲ್ಲ.
ಮುಳ್ಳಕ್ಕಿ ಮುಳ್ಳಕ್ಕಿ ಇಷ್ಟ ಅವಳಿಗೆ. ತಳಪಿ
ಸ್ಪೂನ್ ಎತ್ಕೋತೀನಿ.
ಮುಳ್ಳಕ್ಕಿ ತಿಂದು ಇವಳೊಬ್ಬಳೇ ಹಿಂಗೆ. ಅವರು ತಿಂತಾರೆ ಮ್ಯಾನ್ಗೆಟ್ಟಿದು, ಅವೆರಡು ಮ್ಯಾನ್ಗೆಟ್ಟವು. ಒಂದೊಂದು ಸರಿ ಒಂದೊಂದು ಥರ. ಅವ್ರಿಗೆ ಫೋನ್ ಒಂದಿದ್ರೆ ಏನು ಬೇಡ. ಈ ಕಾಲಕ್ಕೆ ಹೋಗಿರೋ ಕೊಡು, ಈ ಕಡೆ ಇಟ್ಕೊ, ಕೊಡು ಇಲ್ಲಿ, ಈ ಕಡೆ ಇಟ್ಕೊ.
ಹೆಂಗೆ ಹಾಕ್ತೀರಾ? ಕೊಡಿ, ನಾನು ಹಾಕೋತೀನಿ. ಕೊಡಿ, ನಾನು ಹಾಕೋತೀನಿ.
ಹ್ಞೂ ಹಾಕು, ಕೊಡು. ಅದಕ್ಕೂ ಭಯ ಪಡ್ತೀಯ ಹೆಂಗೆ? ಆರ್ತೈತೆ ಅದಕ್ಕೋಸ್ಕರ ಅದಕ್ಕೂ ಭಯ ಪಡ್ತಾಳೆ.
ಅಮ್ಮ,
ಹುಷಾರು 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 ನೋಡಿ. ಇನ್ನೊಂಚೂರು ಹಾಕಲ್ವಾ? ಸಾಕು. ಸ್ಪೂನ್ ಅದೊಳ್ಳೆ ಮಸಾಲೆ ಪುರಿ ಇದ್ದಂಗಿರುತ್ತೆ.
ಸ್ಪೂನ್. ಆಹಾ ಅಮ್ಮ,
ಹೆಚ್ಚು ಕಮ್ಮಿ ಮಸಾಲೆ ಪುರಿ ಫ್ಲೇವರ್ ಅದು. ಅದೊಂಥರ ಅಕ್ಕಕ್ಕಿ ಥರ ಸಿಗುತ್ತೆ,
ಅಕ್ಕಿ ಥರ ಏನಿರಲ್ಲ ಅಷ್ಟೊಂದು.
ಮುಳ್ಳಕ್ಕಿ ಥರ. ಇನ್ನೇನು ಅರ್ಧಂಬರ್ಧ ಬೆಂದಿರುತ್ತಲ್ಲ. ಚಟ್ನಿ ರುಬ್ಕೋತೀನಿ ತಡಿ. ನೋಡಿ ಚಟ್ನಿ ರುಬ್ಕೊಂಡಾಗಿದೆ. ಚಟ್ನಿ ರುಬ್ಕೊಂಡಾಗಿದೆ ಅಂದೆ ಅಪ್ಪಿ. ಚಟ್ನಿ ರುಬ್ಕೊಂಡಾಯಿತು, ಆಯಿತಾ? ಟೊಮೊಟೊ ಬಾತ್ ರೆಡಿ ಆಗ್ತಾಯಿದೆ. ಅಪ್ಪಿ ನಿಂಗೆ ಕಾಯಿಚೂರು ಬೇಕಮ್ಮ? ಕಾಯಿಚೂರು ಕಾಯಿಚೂರು ಬೇಕಾ ಅಂದೆ. ನಿಜ ಬೇಡವಾ? ನಿಂಗೆ ಕಾಯಿಚೂರು ಇಷ್ಟ ಅಲ್ವಾ?
ಇದು ತಿಂದಿದ್ದೀನಿ.
ನೆಂಚ್ಕೊ, ಚೆನ್ನಾಗಿರುತ್ತೆ. ನಾನು ಮೊದಲು ಊಟಕ್ಕೆ ಹಂಗೆ ನೆಂಚ್ಕೋತಿದ್ವಿ ಚಿಕ್ಕದ್ರಲ್ಲಿ. ನಿಜ, ಒಂದ್ಸರಿ ನೆಂಚ್ಕೊಂಡು ತಿನ್ನು, ಚೆನ್ನಾಗಿರುತ್ತೆ. ಅವಾಗೆಲ್ಲ ಊಟಕ್ಕೆ ಅನ್ನ ಸಾಂಬಾರಿಗೆಲ್ಲ ಕಾಯಿಚೂರು ನೆಂಚ್ಕೊಳ್ಳುವೆ ಚಿಕ್ಕದ್ರಲ್ಲಿ, ಚೆನ್ನಾಗಿರೋದು. ಹೆಂಗೈತಪ್ಪಿ? ಬಿಸಿ ಬಿಸಿಯಾಗಿ ತಿಂತಾೈತೆ. ಇನ್ನೊಂದೆರಡು ನಿಮಿಷ ಅರಳಬೇಕು, ಅರಳ್ತಾ ಐತೆ. ಕೆಲವೊಂದೊಂದು ಅಕ್ಕಿ ಬೇಗ ಅರಳಲ್ಲ, ಅದೇ ಬೇಜಾರು. ಅಕ್ಕಿ ಅರಳ್ತಾನೆ ಇಲ್ಲ ಜಾಸ್ತಿ ಬೇಗ. ಖಾರ ಆಯ್ತಾ?
ಕರೆಕ್ಟ್ ಆಯಿತಾ? ನೆಂಚ್ಕೊಂಡಲ್ಲ ಹೆಂಗೆ ಅನ್ನಿಸ್ತು? ಇಷ್ಟ ಆಗಲಿಲ್ಲ ನಿಮಗೆ? ಎಲ್ರಿಗೂ ಇಷ್ಟ ಆಗಬೇಕು ಅಂತಿಲ್ಲ, ನಂಗೆ ಇಷ್ಟ ಅಂದೆ. ಮೊದಲೆಲ್ಲ ಬಜ್ಜಿ ಬೋಂಡಗಳು ಇರ್ತಿರ್ಲಿಲ್ವಲ್ಲ, ಕಾಯಿ ನೆಂಚ್ಕೊಂಡು ತಿನ್ನೋದು. ಕಾಯಿ ಚೂರಂತೂ ಇಷ್ಟ ಅವಾಗ ಮಸಾಲೆಗೆ ಹಾಕ್ಬೇಕಾದ್ರೆ. ಇದು ಯಾವ ರೀತಿ ತಿಂತಾಳೆ ಗೊತ್ತಿಲ್ಲ.
ಅದೇ ಟೇಸ್ಟು ಅದಕ್ಕಿಂತ.
ಹೌದಾ? ಮತ್ತು ಅದನ್ನೇ ತಿನ್ವೆ ಇನ್ನೊಂದೆರಡು ಬೌಲ್ ಹಾಕ್ಕೊಂಡು.
ಹೊಟ್ಟೆ ನೋವು ಬಂದ್ಬಿಡುತ್ತೆ.
ಗೊತ್ತಾಯ್ತಾ? ಗೊತ್ತಾಯ್ತಾ? ಮುಳ್ಳಕ್ಕಿ ತಿಂದರೆ ಹೊಟ್ಟೆ ನೋವು ಬರ್ದಲ್ಲೇ ಇರುತ್ತಾ? ಅರ್ಧಂಬರ್ಧ ಬೆಂದಿರೋ ಅಕ್ಕಿ ತಿಂದರೆ ಹ್ಞೂ ಚೆನ್ನಾಗಿ ಅಗದು ತಿನ್ಬೇಕು ಅದನ್ನು, ಹೊಟ್ಟೆ ನೋವು ಬರುತ್ತೆ.
ತಿಂದೆ.
ತಿಂದ ಖಾಲಿ ಮಾಡಿದೀಯ, ಇನ್ನೇನು ತಿಂದೆ ಅಂತೀಯ? ಫುಲ್ ಖಾಲಿ ಮಾಡಿದ್ಯಾ? ಒಂದೇ ಒಂದು ಅಗಳ ಐತೆ ಅಷ್ಟೆ.
ವೇಸ್ಟ್ ಮಾಡಬಾರ್ದು ಅಂತೀರಲ್ಲ.
ಅಗಳ ಐತೆ ಅಂದಿದ್ದು ಎರಡು.
ಹ್ಞೂ ಮತ್ತೆ.
ತಿನ್ನು.
ಹ್ಞೂ.
ನೋಡಿ, ಟೊಮೊಟೊ ಬಾತ್ ರೆಡಿ. ಬಿಸಿ ಬಿಸಿ ಟೊಮೊಟೊ ಬಾತ್. ತಾಳಪಿ.
ಶೂರ್ಮ ಅಷ್ಟೊಂದು ಬೇಡ.
ಸ್ವಲ್ಪನೇ ಅಪ್ಪಿ ಹಾಕ್ತಾ ಇದ್ದಂಗೆ ಹಂಗಂದರೆ ಚಟ್ನಿ. ಹ್ಞೂ ಚಟ್ನಿ ಹಂಗೆ ತೊಗೊಂಡೋಗ್ಬಿಡಪ್ಪಿ. ನಾನು ಹಾಕೊಂಡು ಬರ್ತೀನಿ ನಡಿ, ನಾನು ಹಾಕೊಂಡು ಬರ್ತೀನಿ ನಡಿ. ಮೊಸರು ಬಜ್ಜಿ ಇಷ್ಟ ಅಲ್ವಾ ನಿಂಗೆ?
ಹ್ಞೂ.
ನಂಗೆ ಚಟ್ನಿ ಇಷ್ಟ ಇದಕ್ಕೆ. ಚಟ್ನಿ ಚಟ್ನಿ ಖಾರ ಖಾರವಾಗಿ ಚಟ್ನಿ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ಟೊಮೊಟೊ ಬಾತ್ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಅಪ್ಪಿ ಚಟ್ನಿ ತರ್ತೀಯ ನೀನು?
ಹ್ಞೂ, ನಡೀರಿ ನಡೀರಿ, ತರ್ತೀನಿ.
ನಾವಿಲ್ಲಿ ನಮ್ಮ ಪ್ಲೇಸ್ ಇಲ್ಲಿ ಇಲ್ಲಿ ಬನ್ನಿ. ಓಕೆ ಫ್ರೆಂಡ್ಸ್, ಬಿಸಿ ಬಿಸಿಯಾಗಿ ಟೊಮೊಟೊ ಬಾತ್ ತಿಂದು ಆಮೇಲೆ ಸಿಗ್ತೀನಿ. ಬಾಯ್ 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 ಮೇಡಮ್.
ಹಾಂ.
ತಿನ್ನಿ ತಿನ್ನಿ. ಉಫ್, ಬಿಸಿ ಬಿಸಿಗೆ ನೋಡಿ, ಉಫ್ ಹೊಗೆ ಹೋಯ್ತೈತೆ. ಹೆಂಗೈತಪ್ಪಿ? ಮುಳ್ಳಕ್ಕಿಗಿನ್ನ ಮುಳ್ಳಕ್ಕಿನೇ ಚೆಂದ ನಾನು. ಹ್ಞೂ ಅವಳ ರಿಸಲ್ಟ್ ಹೆಂಗೆ ಗೊತ್ತಾ? ಮುಳ್ಳಕ್ಕಿನೇ ಚಂದ ಅವಳಿಗೆ. ನಮಗೆ ಈ ರೀತಿ ತಿಂದ ಅಭ್ಯಾಸ. ಮುಳ್ಳಕ್ಕಿ ತಿಂದರೆ ಒಂಚೂರು ಅನ್ನ ಹರಡದಿದ್ರು ತಿನ್ನೋಕ್ಕಾಗಲ್ಲ ನಮಗೆ. ಚಟ್ನಿಗೆ ಬಾತ್ನ ಕಲಸ್ಕೊಂಡು ತಿನ್ನಬೇಕು. ಅವಳು ನೆಂಚ್ಕೋತಾಳೆ, ನಾನು ಕಲಸ್ಕೋತೀನಿ. ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ಚೆನ್ನಾಗಿದೆ. ನಮ್ಮ ಮನೇಲಿ ಬಾತ್ಗಳು ನಾವು ಇದ್ದಾಗಷ್ಟೇ, ಮನೇಲಿದ್ದಾಗಷ್ಟೇ ಮಾಡ್ಕೊಂಡು ತಿನ್ನೋದು. ಬಾತ್ ಬಿಸಿಯಾಗಿದ್ದರೆ ತಿನ್ನೋಕೆ ಚೆಂದ, ಬಾಕ್ಸಿಗೆ ತೊಗೊಂಡೋದ್ರೆ ತಿನ್ನೋಕ್ಕಾಗಲ್ಲ. ಇಲ್ಲಿ ಇಲ್ಲೇ ಇತ್ತು ಅಪ್ಪಿ ಮೊಟ್ಟೆ. ದೇವ್ರಿಗೆ ಹೂ ತಪ್ಪಿದ್ರು ಅಪ್ಪಿ, ದೇವ್ರಿಗೆ ಹೂ ತಪ್ಪಿದ್ರು ಮಂಗ್ ಮಂಗಳವಾರ ಮೊಟ್ಟೆ ತಪ್ಪಲ್ಲ ನಮ್ಮ ಮನೆಯಲ್ಲಿ ನಿಮ್ಮ ಅಪ್ಪಂದು. ನೋಡುವ ಇಲ್ಲಿ, ನೋಡುವ ಇಲ್ಲಿ.
ಯಾರಿದು ಹಾಲು ಇದನ್ನ ಬಿಸಿ ಸುಡು ಸುಡೋ ಇದ್ರ ಮೇಲೆ ಇಟ್ಟಿರೋದು ಹೋಯ್ತಿದು.
ಎಲ್ಲಿ ಮೊಟ್ಟೆ? ಇಲ್ಲಿ ಅಲ್ಲೆರಡು ಮೊಟ್ಟೆ ಐತೆ ಆಲ್ರೆಡಿ.
ಹಾಂ,
ಅದು ಏನು ಒಂದು ಡಜನ್ ಅಲ್ಲ ನೀ, ಹತ್ತು ಮೊಟ್ಟೆ ಕರೆಕ್ಟಾಗಿರುತ್ತೆ, ಎಂಟು ಹತ್ತು ಮೊಟ್ಟೆ ಇರುತ್ತೆ. ಏನು ತಪ್ಪಿದ್ರು ಮೊಟ್ಟೆ ತಪ್ಪಲ್ಲ. ನೀನು ಹಾಲಿಟ್ಟು ಎಷ್ಟೊತ್ತಾಯ್ತು ಹೇಳು?
ನೀವು ರೆಡಿ ಆಗೋಕೆ ಹೋಗಿ ಎಷ್ಟೊತ್ತಾಯ್ತು ಹೇಳಿ. ಬೇಡ, ನೀವು ರೆಡಿ ಆಗೋಕೆ ಹೋಗಿ ಎಷ್ಟೊತ್ತಾಯ್ತು ಹೇಳಮ್ಮ. ನಾನು ಆಗ್ಲಿಂದಾನು ಹೇಳ್ತಾ ಇದ್ದೀನಿ, ಹಾಲು ಇಟ್ಟಿದ್ದೀನಿ ಹಾಲು ಇಟ್ಟಿದ್ದೀನಿ ಅಂತ.
ಹತ್ತು ನಿಮಿಷ ನಾನು ರೆಡಿ ಆಗಕ್ಕೆ ತಗೋತೀನಿ, ಹತ್ತು ನಿಮಿಷ ತಗೋತೀನಿ.
ಎಂತ ಹತ್ತು ನಿಮಿಷ ಜಾಸ್ತಿ ಆಯಿತು.
ಹ್ಞೂ ಆಯಿತು,
ಓ, ಕಾಫಿ ಪುಡಿ ಇಲ್ಲ.
ನಾನು ಒದ್ದೆ ಬಿಡ್ತೀನಿ ನೀ ನಿಜ. ನಾನೊಬ್ಳು ಕಾಫಿ ಇಟ್ಕೊಡ್ಬೇಕಾ, ನೀವು ಟೀ ಇಟ್ಕೊಳ್ರಿ.
ನಿಮ್ಗೆ ಐದು ಹಾಕಿದ್ರು ಸಾಲಲ್ವೇನೋ ಮೂರು ಜನಕ್ಕೆ ಇಟ್ರೆ?
ಏ ಅದೇನು ಮನುಷ್ಯರಲ್ವಾ ನಾನು ಅಪ್ಪಿ?
ಮೂರು ಜನಕ್ಕೆ ಇಟ್ರೆ ಬೆಳಗ್ಗೆ ನಾಲ್ಕು ಹಾಕಿದ್ದೀನಿ ಅಂಥದ್ದು.
ಹಾಂ, ನಾನು ಮನುಷ್ಯರಲ್ವಾ? ಐದು ಪ್ಯಾಕೆಟ್ ಕಾಫಿ ಪುಡಿ, ನಾಲ್ಕು ಕಾಫಿ ಪುಡಿನ ನಾನು ಒಬ್ಳಿಗೆ ಹಾಕಿದ್ದೆ, ನಾಲ್ಕು ಪ್ಯಾಕೆಟುವೆ.
ಒಬ್ರಿಗೆ ಅಂತಲ್ಲ ಹೇಳಿದ್ದು, ಮೂರು ಜನಕ್ಕೆ ಮಾಡೋದಾದ್ರೆ ನಿಮ್ಗೆ ಐದು ಹಾಕ್ಬೇಕೇನೋ ಅಂತ ಅಂದೆ.
ಹ್ಞೂ ಹ್ಞೂ ಹೌದು, ಮೂರು ಜನಕ್ಕೆ ನಿಮ್ಮ ಅಪ್ಪ ಏನು ಕುಡಿಯಲ್ಲ, ಬೇಕಾದ್ರೆ ಕಾಲು ಭಾಗ ನಿಮ್ಮ ಅಪ್ಪಂಗೆ ಬೆಳ್ ಬೆಳಗಿದ್ರೆ ಸಾಕು, ಒಂಚೂರು ಏನೋ ಕಾಣಿಸಂಗೆ ಕಲರ್ ಒಂಚೂರು ಬೆಳ್ಳಗಿರೋದನ್ನ ಒಂಚೂರು ಬ್ರೌನ್ ಮಾಡಿಕೊಟ್ರೆ ಸಾಕು, ಅದು ಕಾಫಿ.
ಆ ಕಲರ್
ನಮಗಲ್ಲ ಹಂಗಲ್ಲ, ಕಾಫಿನ ಕಾಫಿ ಥರನೇ ಕುಡಿಬೇಕು. ಅಲ್ಲ ಅಪ್ಪಿ, ಇದನ್ನು ಮೆಲ್ಟ್ ಆಗೈತಂತಲ್ಲ ಅಪ್ಪಿ, ನೀವು ಅಪ್ಪ ಹೇಳ್ತು ಹೋಯ್ತು ಅಂತ ಜಾಲ್ರಿನ.
ಎಲ್ಲಾಗಿದೆ ತಿರುಗಿಸಿ.
ಸುಮ್ಮನೆ ಹೇಳೋದಂಗೆ, ಸುಮ್ಮನೆ ಹೇಳೋದಂಗೆ. ಇಲ್ಲಿ ನೋಡಿ, ಏನೂ ಆಗಿಲ್ಲ, ಏನೂ ಆಗಿಲ್ಲ, ಸುಮ್ಮನೆ ಹೇಳೋದಂಗೆ. ಓ ಜಾಲರಿ ಹೋಯ್ತು, ಇಲ್ಲಿ ಇಲ್ಲಿ ಏನೋ ಇತ್ತು, ಅಲ್ಲಿ ಯಾರೂ ಅಲ್ಲಿ ಇಟ್ಟಿರಲಿಲ್ಲ, ನೀನೇ ಇಟ್ಟಿರೋದಾ?
ಅದು ಮಾಡಿ ಅರ್ಧ ಗಂಟೆ ನಾನು ನಾನು ಹಾಲು ಹಾಕ್ಬಿಟ್ಟು ಹೋಗಿದ್ದೀನಿ ಅಷ್ಟೆ.
ಓ ಬಿಸಿ ಬಿಸಿಲಿಟ್ಟೆ ಅಂದ್ ಕೈಯೇ ಸುಡ್ತಾ ಇಲ್ಲ. ಅಲ್ಲ, ಕೈಯೇ ಸುಡ್ತಾ ಇಲ್ಲ.
ಅಲ್ಲ, ಅದು ಇಟ್ರು ಇದು ಇದು ಬಿಸಿ ಆಗುತ್ತೆ. ಹಿಂಗೆ ಇಟ್ಟಿದ್ರು ಹೋದ್ರೆ ಇಲ್ಲಿ ಹೋಗ್ಬೇಕು, ಇಲ್ಲಿ ಹೆಂಗೆ ಹೋಗುತ್ತೆ?
ಅದೇ ಅದೇನೇ ಇಲ್ಲೇ ಹೋಗ್ಬಿಡ್ತು ಅಂತ ಹಿಂಗೆ ನೋಡ್ತಾ ಇದ್ದಿದ್ದಪ್ಪ ಹಿಂಗೆ. ಅಯ್ಯೋ ಬಾ, ಆ ಪುಣ್ಯಾತ್ಮನ ಅದು ಯಾವ ನಕ್ಷತ್ರದಲ್ಲಿ ಅವ್ರ ಅಮ್ಮ ಎತ್ಬಿಟ್ರೋ ಗೊತ್ತಿಲ್ಲ ಕಣವ. ನಿಜವಾಗ್ಲೂ ನೀ ಏನೇನೋ ಮಾತಾಡ್ತಾರೆ, ಏನೇನೋ ಕೇಳೋದು, ಏನೇನೋ. ಇಲ್ಲಿ ಇಲ್ಲಿಟ್ರೆ ಮೆಲ್ಟ್ ಆಗ್ಬಿಡುತ್ತಾ ಬಿಸಿ ಸ್ಟವ್ ಇದ್ರ ಮೇಲೆ ಇಟ್ರೆ.
ಕರ್ದ್ಬಿಟ್ಟು ತೋರ್ಸಕ್ ಹೇಳಿ ಅಲ್ಲಿ ಹಾಕಿದ್ರೆ.
ಹ್ಞೂ ಅಪ್ಪ ಬಾರಪ್ಪ ಇಲ್ಲಿ, Mahatma Gandhi two part two.
ಏ ಕರಿತಾ ಅಮ್ಮ,
ನಿಮ್ಮಮ್ಮ ಮೊಟ್ಟೆ ಒಂದು ಬಿಟ್ಟು ಇನ್ನೇನು ಹೇಳ್ಕೊಟ್ಟಿಲ್ವಾ? ಆ ಮೊಟ್ಟೆ ತಿನ್ನೋದೊಂದು ಬಿಟ್ಟು ಇನ್ನೇನು ಹೇಳ್ಕೊಟ್ಟಿಲ್ವಪ್ಪ? ತಗೊಳಪ್ಪ, ಅದೆಲ್ಲಿ ತೋರ್ಸಪ್ಪ, ಏನಾಯ್ತು ತೋರ್ಸಪ್ಪ ಅದು. ಅದೇ ಆ ಮೂರು ಇಲ್ಲಿ ಹಿಂಗೆ ಒಂದು ಕಿವಿ ಕಣ್ಣು ಒಂದು ಕನ್ನಡಕ ಸಿಗಿಸ್ಕೊಂಡು ಅನ್ನಿ ಹಿಂಗೆ ಒಳ್ಳೆ ಅದು ಇಟ್ಕೊಂಡು ಬಿಟ್ರೆ ಮುಗ್ದೋಯ್ತು.
ತೋರ್ಸಸಮ್ಮ.
ತೋರ್ಸಕ್ಕೆ ಹೇಳು.
ಏ ಅದು ಹಾಲೊಂದು ಇದಾಗಿತ್ತು, ನಾನು ತೂತಾಗೈತೆ ಅನ್ಕಂಡೆ. ಅದು ಹಂಗಾಗಿ
ಹಾಲು ಇದಾಗಿತ್ತು ತೂತಾಗಿತ್ತು ಅಂದರೆ
ಹಾಲು ಸೋರೈತಿ ಇದರಲ್ಲಿ, ಅದು ಪಾತ್ರೆ ಮೇಲೆ ಇತ್ತಲ್ಲ, ಅಂಟ್ಕೊಂಡಿತ್ತಲ್ಲ, ಜಾಲರಿ ಅಂಟ್ಕೊಂಡಿರೋದು ಅಂತ ಅಂತ ಅಂದೆ ಕಣಂತು. ಅದನ್ನ ದೊಡ್ಡ ಇಶ್ಯೂ ಮಾಡಕ್ ಹೋಗ್ಬೇಕಾ? ಓ
ಏನಂತ ಈಗ ಅರ್ಥ ಆಯ್ತಾ ನಿಂಗೆ? ಹಾಲು ಅಂಟ್ಕೊಂಡಿತ್ತಂತೆ ನೀ, ಹಾಲು ಜಾಲರಿಗೆ ಅಂಟ್ಕೊಂಡು ಪಾತ್ರೆಲಿತ್ತಂತೆ, ಇದು ಎತ್ತಬೇಕಾರೆಲ್ಲ ಒಂಚೂರು ಕಚ್ಕೊಂಡಂಗೆ ಆಯ್ತು, ಅದಕ್ಕೆ ಬಿದೋಯ್ತು ಅಂತ, ಕಚ್ಕೊಂಬಿಡ್ತು ಅಂತ.
ಇಷ್ಟೊಂದು ಕಾಫಿ ಪುಡಿ ಯಾಕೈತೆ? ಹಾಲು ಚ
ಇನ್ನೂ ಬೇಕಾ?
ನಿಮಗೆ ಸಿಂಗರ್ ಬೇಕು ಅಂದರೆ ನಿಮಗೆ ಸಿಂಗರ್ ಬೇಕು ಅಂದರೆ ಇಲ್ಲೊಬ್ರು ಇದ್ದಾರೆ, ಅದು ಹಿಂದಿ ಸಾಂಗ್ಗಳನ್ನ ಚೆನ್ನಾಗಿ ಆಡ್ತಾರೆ. ಏನಂತ ಆಡ್ದೆ ಈಗ?
ಅಮ್ಮ,
ಏನಂತ ಆಡ್ದೆ ಹೇಳು? ಅದನ್ನೂ ಹಾಡ್ತಾರೆ, ಆಡ್ತೀಯಲ್ಲ ಅಪ್ಪಿ, ಅಮ್ಮ ಅಂತ ಕರಿಯೋದ್ನುವೆ. ಹಾಡಿ, ನಗಿ ಅಂತ ಹೇಳಿಲ್ಲ, ಹಾಡಿ ಚೆನ್ನಾಗಿ ಆಡ್ತಾ ಇದೆ ನೋಡಿ.
ನಮಗೆ ಬರಲ್ಲ.
ಕಾಫಿ ಇಟ್ಕೊಟ್ಟಿದ್ದಾಳೆ ಅರ್ಧ ಗಂಟೆ ಮೇಲೆ.
ನಾನು ಇಟ್ಟಿಲ್ಲ, ಹಾಲು ಇಟ್ಟಿದ್ದಷ್ಟೇ, ನೀವು ಮಾಡ್ಕೊ ಬಂದಿರೋದು.
ಇನ್ನೇನು ಮಾಡೋದು, ಕುದ್ದು ಕುದ್ದು ಹೋಯ್ತಾ ಇತ್ತು ಹಾಲು.
ರೆಡಿ ಮಾಡ್ಕೊಳ್ಳೋಕೆ ಎಷ್ಟೊತ್ತು ತಗೊಂಡಿದ್ದು?
ಹತ್ತು ನಿಮಿಷ ಸಿಮ್ಮಲ್ಲಿಟ್ಟಿದ್ದು, ಹತ್ತು ನಿಮಿಷ. ನೀನು ಫೋನು
ವಾಶ್ರೂಮ್ಗೆ ಹೋಗಿ ಮುಖಕ್ಕೆ ರೆಡಿ ಮಾಡಿಕೊಂಡು ತಲೆ ಬಸ್ಕೊಂಡು ಬರೀ ಹತ್ತು ನಿಮಿಷಕ್ಕೆ ಬಂದ್ರ ನೀವು? ಸುಳ್ಳು ಹೇಳ್ಬೇಕಮ್ಮ ಇಷ್ಟೊಂದಲ್ಲ.
ನೀನು ಎದ್ದೋದಲ್ಲ ಅಪ್ಪಿ, ಒಬ್ಬಳೇ ಕುತ್ಕೋಬೇಕಲ್ಲ ಸುಮ್ಮನೆ ಅಂತ ಅಂದ್ಬಿಟ್ಟು ನಾನು ರೆಡಿ ಆಗೋಣ ಅಂತ ಹೋದೆ. ನಾನು ಕುತ್ಕೊಂಡು ಏನು ಮಾಡೋಣ ಒಬ್ಬಳೆ ಒಬ್ಬಳೇ ಹೇಳು? ಏನು ಮಾಡಿದ್ರು ಕಷ್ಟ ಅವಳಿಗೆ. ಆ ಮೂತಿ ಯಾಕೆ ಹಂಗಾಗತ್ತೆ? ಫೋನ್ ನೋಡೋದು ಸರಿ, ಮೂತಿ ಯಾಕೆ ಹಂಗಾಗಬೇಕು? ಮೂತಿ ಮುಸುಡಿ ಎಲ್ಲ ಒಂದೇ ಕಡೆ ಮಾಡ್ಕೊಂಡು ಅಂಥದ್ದೇನಪ್ಪ ನೋಡ್ತಾ ಇರೋದು. ಇದ್ರಲ್ಲಿ ಝೂಮ್ ಹಾಕ್ಬೇಕು ನಾನೀಗ,
ಕಾಣಿಸಲ್ಲ ಬಿಡಿ.
ಕಾಣಲ್ಲ. ತಾವೇನು ಮೊಟ್ಟೆ ಸರ ದಬಾಕದ ಇವತ್ತು?
ನಾನೇನು ಮಾಡೋದಿಲ್ಲ ಕಣ.
ಅದಕ್ಕೆ ಮೊಟ್ಟೆ ತಂದಿರೋದಲ್ಲ ಒಂದು ಡಜನು, ಹತ್ತು ಹತ್ತು ಮೊಟ್ಟೆ.
ಮೊಟ್ಟೆ ಅವಳು ಸಾಯಂಕಾಲ ಬಂದಿದಾರ ಮಾಡ್ಕೊಂಡು ತಿಂತದೆ ಅನ್ಬಿಟ್ಟು ತಂದು ಇಟ್ಟಿರೋದು ಅದು.
ಸಾಯಂಕಾಲಕ್ಕೆ
ಪ್ರಿಯಾ ಪ್ರಿಯಾ ಪ್ರಿಯಾ
ಪ್ರಿಯ ಇದಾರ,
ಪ್ರಿಯ
ಪ್ರಿಯಂಗೂ ಮೊಟ್ಟೆಗೂ ಏನೋ ಒಂದ್ ಜನ್ಮದಿಂದನೂ ಸಂಬಂಧ.
ಅವಿನಾಭಾವ ಸಂಬಂಧ.
ಅವಳಿಗೆ ತಂದಿಟ್ಟಿರೋದು.
ಅದೇ ಯಾಕೆ ಅವಳಕ್ಕಿನ್ನ ನಿಮ್ಮ ಅಪ್ಪಂಗೂ ಹೂವೆ
ಇಷ್ಟ, ನನಗೂ ಮೊಟ್ಟೆ ಇಷ್ಟ. ಏನೀಗ
ಮೊಟ್ಟೆ ಇಷ್ಟ. ಅದು ಮೊಟ್ಟೆನಾ ಮೊಟ್ಟೆನಾ?
ಮೊಟ್ಟೆ
ಮೊಟ್ಟೆ
ಆ ಮೊಟ್ಟೆ ಅಲ್ಲ ಕಣಪ್ಪ, ಅದು ತಲೆ ಮೇಲೆ ಇರೋದು ನಿಂತ ಮೊಟ್ಟೆ ಮೊಟ್ಟೆ ಅಂತೆ.
ಮೊಟ್ಟೆ
ಅದು ತಮ್ಮ ತಲೆ ಮೊಟ್ಟೆ, ಕಾಯಿ ಮೊಟ್ಟೆ.
ಮೊಟ್ಟೆ.
ಮೊಟ್ಟೆನ ಕೇಳು, ಮೊಟ್ಟೆ. ಮೀಶೋಗೆ ಎಂಥದ್ದು ಮೈಶೋ.
ಮಹೇಶು.
ಮೈಶೋ ಅಂದರೆ ಮೀನಿಂಗ್ ಏನು ಗೊತ್ತಾ? ಕರ್ಮ ಕರ್ಮ.
ನಿಮ್ಮಷ್ಟು ಎಜುಕೇಟೆಡ್ ಅಲ್ಲ ಕಣ.
ಅಯ್ಯೋ, ಎಜುಕೇಟೆಡ್ಗಳಂತ ಹೇಳ್ತಾ ಇಲ್ಲ, ಸುಮ್ಮನೆ ಜಸ್ಟ್ ಜೋಕ್ ಅಷ್ಟೆ. ನಿಮ್ಮ ಡಾಟಾ ಖಾಲಿ ಮಾಡ್ತಾರೆ, ಡೇಟಾ ಖಾಲಿ ಮಾಡ್ತಾರೆ ಹುಡುಗರು. ಹಲೋ ಹಲೋ, ಈಗ ತಾವು ಬೆಳಗಿಂದ ಸಂಜೆ ತನಕನೂ ಚೆನ್ನಾಗಿ ಉಜ್ಜಾಡೋದು ಆಯಿತಾ?
ನಾನು ಅರ್ಧ ಗಂಟೆ ನಾನು ಆಟ ಆಡ್ತಾ ಇಲ್ಲ, ಅಲ್ಲಿ ಏನೋ ನೋಡ್ತಾ ಇದ್ದೀನಿ ನಾನು.
ಅದಕ್ಕೆ ಅದಕ್ಕೆ ಖಾಲಿ
ಏನ ಆಟ ಆಡ್ತಾ ಇಲ್ಲ? ಆಟ ಆಡಿದ್ರೆ ಮಾತ್ರ ಖಾಲಿ ಆಗುತ್ತೆ ಅಂತ ಹೇಳ್ದೋಳೆ ಅವಳು, ನೋಡಿದ್ರು ಖಾಲಿ ಆಗುತ್ತೆ. ಏನು ಖಾಲಿ ಆಗುತ್ತೆ ಅದರಲ್ಲಿ?
ಡೇಟಾ
ಆ
ಇವಾಗಲೇ ಡೇಟ್ ಅಂದಿದ್ದಮ್ಮ.
ಏನು ಖಾಲಿ ಆಗುತ್ತೆ?
ಡೇಟಾ
ಡೇಟಾನ? ಡೇಟಾ ಅಂತಾರೆ ಯಾರು? ಡಾಟಾ ಅಲ್ವಾ ತಾವು ಹೇಳೋದು? ಯಾವ ಆಪಲ್ಲಿ ಆಟ ಆಡೋದು?
ಗೊತ್ತಿಲ್ಲ ಕಣ.
ಆಪ್ ಆಪು ಯಾವ ಆಪಲ್ಲಿ?
ಆಪ ಆ್ಯಪ.
ಆಪು.
ಹ್ಞೂ ಹೇಳು, ಏನಕ್ಕೆ ಕಷ್ಟ ಆಗ್ತಿದೆಯಾ ಹೇಳು.
ಅದು ಬಂದು ಸ್ನಾನಕ್ಕೆ ಹೋಗ್ತಾರಲ್ವಾ, ಡೈಲಿ ಸ್ನಾನಕ್ಕೆ ಹೋಗ್ತಾರೆ.
ಡೈಲಿ ಹ್ಞೂ
ಅವರು ಫೋನ್ ತಗೊಂಡೋಗೋದು ಗೊತ್ತಾಗಲ್ಲ.
ಹ್ಞೂ
ಹೋಗ ಅವ್ರ ಪಾಡಿಗೆ ಅವನು ರೂಮಲ್ಲಿ ನೋಡ್ತಿರ್ತಾನೆ.
ಪ್ರೀತು.
ಹಾಂ, ಒನ್ ಅವರ್ ಆದಮೇಲೆ ಡೇಟಾ ಖಾಲಿ ಆಗ್ಬಿಟ್ಟಿರುತ್ತಲ್ಲ, ಬಂದ್ಬಿಟ್ಟು ಫೋನ್ ಇಟ್ಕೊತಾರೆ.
ಹ್ಞೂ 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 ಹ್ಞೂ
ಲೋ ನನ್ನ ಡಾಟಾ ಎಲ್ಲ ಖಾಲಿ ಮಾಡ್ಬಿಟ್ಟಲ್ಲೋ, ಡಾಟಾ ಎಲ್ಲ ಖಾಲಿ ಮಾಡ್ಬಿಟ್ಟಲ್ಲೋ ಅಂತ ಅಂದ್ಬಿಟ್ಟು ಬೈದಾಕ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಆ್ಯಪ್ಗಳೆಲ್ಲ ಇನ್ಸ್ಟಾಲ್ ಮಾಡಿಕೊಂಡು ಸ್ಟೋರೇಜ್ ಇರಲ್ಲ, ವಾಟ್ಸಪ್ ಆನ್ ಮಾಡ್ಕೊಳಕ್ಕಾಗಲ್ಲ ಅವರಿಗೆ.
ಹ್ಞೂ ಆ ಆ್ಯಪ್ಗಳನ್ನ ಅನ್ಇನ್ಸ್ಟಾಲ್ ಮಾಡಿರ್ತಾನೆ, ಇನ್ಸ್ಟಾಲ್ ಅಲ್ಲ.
ಹಾಂ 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 ಅದಕ್ಕೆ ಆ್ಯಪ್ಗಳು ಇಲ್ಲ, ವಾಟ್ಸಪ್ಪು ಆನ್ ಆಗ್ತಿಲ್ಲ, ಯಾವುದೂ ಆಗ್ತಿಲ್ಲ, ಆಪೇ ಇಲ್ಲ ಆಪೇ ಇಲ್ಲ ಅಂತಿರ್ತಾರೆ.
ಹ್ಞೂ, ಬೇರೆ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಂಡಿರ್ತಾನೆ. ಹಾಂ, ಆಪೇ ಇಲ್ಲ ಆಪೇ ಇಲ್ಲ. ಅದಕ್ಕೆ ಪಾಪ ವಾಟ್ಸಪ್ ಇಲ್ದಿರ ಒದ್ದಾಡ್ತಾ ಇರೋದು ನೋಡು. ರೂಮಲ್ಲಿ ಹಿಂಗೆ ಆಯಿತಾ, ಹಿಂಗೆ ನೋಡೋದು. ಮೂರೊತ್ತು ಫೋನ್ ಇಟ್ಕೊಂಡಿರುತ್ತೆ ನೀನು ನೋಡಿದಾಗೆಲ್ಲ, ಯಾವಾಗಲೂ ಫೋನ್ ಇಟ್ಕೊಂಡಿರುತ್ತೆ. ಆಮೇಲೆ ಡೇಟಾ ಇಲ್ಲ ಡೇಟಾ ಇಲ್ಲ ಅಂತ ಬಡ್ಕೊಳ್ಳೋದು.
ಹ್ಞೂ, ಅದು ಅಲ್ಲದೆ ಮತ್ತೆ ರೀಚಾರ್ಜ್ ಮಾಡ್ಕೋತಾರೆ. ಖಾಲಿ ಮಾಡಿಬಿಟ್ರೆ ಅವನು ಖಾಲಿ ಆಯಿತು ಅಂದರೆ ಹೋಗಿ ರೀಚಾರ್ಜು ಮಾಡಿಕೊಡ್ತಾರೆ.
ಎಲ್ಲಿಂದ?
ಅದೇ ಫೋನ್ ಪೇನಲ್ಲಿ ಮಾಡಿಕೊಡ್ತಾರೆ.
ಅಲ್ಲ, ಡೇಟಾನೇ ಇರಲ್ಲ ಹೆಂಗೆ?
ಗೊತ್ತಿಲ್ಲ, ಅಂದರೆ ಖಾಲಿ ಫುಲ್ ಖಾಲಿ ಮಾಡ್ಕೊಂಡಿರಲ್ಲ, ಒಂದು ಐವತ್ತು ಎಮ್ ಬಿ ಉಳಿಸ್ಕೊಂಡಿರ್ತಾರೆ.
ಎಲ್ಲ ಒಂಚೂರು ಇರುತ್ತೆ. ಹ್ಞೂ, ಅದು ಸುತ್ಕೊಂಡು ಸುತ್ಕೊಂಡು ಆಗತ್ತೆ.
ಹ್ಞೂ, ಆಗುತ್ತೆ.
ಹ್ಞೂ, ಮತ್ತೆ
ಅದನ್ನು ಖಾಲಿ ಮಾಡಿಲ್ಲ ಅಂದರೆ ಅದಕ್ಕೂ ಬೈಯೋದು.
ಹಾಕಿಸ್ ದುಡ್ಡು ಹಾಕಿಸ್ಕೊಂಡ್ರು ಖಾಲಿ ಮಾಡಿಲ್ಲ. ಇದ್ಯಾವ ಥರ ಇದು ಹೋಗ್ಲಿ?
ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿದ್ರಲ್ಲ ಅಂತ.
ಅಂದ್ರೆ ಪ್ರತಿ ಮಂಗಳವಾರನೇ ಇದೇ ಕತೆ.
ಹ್ಞೂ, ಆಲ್ಮೋಸ್ಟ್ ಇದೆ ಕತೆ.
ಸರಿ, ಓಕೆ, ಬಾಯ್. ನಿಮಗೆ ನಾವು ಮಾಡಿರೋ ಈ ವ್ಲಾಗ್ ಇವತ್ತಿಂದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಹಾಂ thank you.
ಸಬ್ಸ್ಕ್ರೈಬ್ ಆಗಿ. Thank you.